100ಕ್ಕೆ 100. ಯಾವ ಮಗ ಇಲ್ಲ ಅಂದ್ರೂ ನಾನು ಕೇಳೋದಿಲ್ಲ, ಕಡೆಗೆ ಮನೆ ಹೊಡೆದ್ರೆ ನಾ ಮಾಡಿಸ್ತೀನಿ. ಅಲ್ಲಿ ತೊಂದರೆ ಏನಂದ್ರೆ ಎನ್ಕ್ರೋಚ್ಮೆಂಟ್ ಮಾಡಿದ್ರು, ಅದನ್ನು ಎಲ್ಲ ಸರಿ ಮಾಡಿದೆವು. ಡೆಪ್ಟಿ ಕಮಿಷನರ್ಗೆ ಸ್ವತಃ ನಾನೇ ಹೇಳಿ ಮೀಟಿಂಗ್ ಕರೆಸಿ, ನಮ್ಮ ರೈಲ್ವೆ ಇಲಾಖೆಯವ್ರನ್ನ ಎಲ್ಲರನ್ನ ಕರೆಸಿ ಮೀಟಿಂಗ್ ಕೂಡ ನಾ ಮಾಡಿಸಿದ್ದೀನಿ. ಅದು ಪ್ರೊಸೆಸ್ನಾಗದ. ಇವತ್ತು ನಾಳೆ ನಾವು ನೀವು ಎಲ್ಲರೂ ಕೂಡ ಹೋಗಿ ಅದನ್ನು ಫೌಂಡೇಶನ್ ಮಾಡೋದು, ಆ ಜವಾಬ್ದಾರಿ ನಾನು.
ಅಲ್ಲ, ಬ್ಲೂ ಪ್ರಿಂಟ್ ರೆಡಿ ಅದು, ಏನೂ ಮಾಹಿತಿ ಇಲ್ಲ.
ಇದು ಎಲ್ಲ ರೆಡಿ ಅದ, ಎಲ್ಲ ರೆಡಿ ಅದ, ಏನೇನು ಪ್ರಾಬ್ಲಮ್. ಆದ್ರೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದ್ರೆ ಇವೆಲ್ಲ ಎನ್ಕ್ರೋಚ್ಮೆಂಟ್ ಮಾಡ್ಯಾರಲ್ಲ, ಅದನ್ನು ಎಲ್ಲ ಕ್ಲಿಯರ್ ಮಾಡಿಸಿದೇವ್ರಿ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ. ಅದನ್ನು ಕ್ಲಿಯರ್ ಆಗಿದೆ, ಏನು ವರಿ ಮಾಡಬೇಡ, 100% ಮಾಡಿಸಿ. ಅದು ಒಂದೇ ಅಲ್ಲ, ಇನ್ನೊಂದು 50 ಕೋಟಿ ರೂಪಾಯಿ ಬರ್ತದೆ ಈಗ. ಯಾವುದು ಅಂತಂದ್ರೆ ಈ ರೈಲ್ವೆ ಸ್ಟೇಷನಿಗೆ ಈ ಎಂಥದಪ್ಪ ಅದು, ನಿಮ್ಮ ರೈಲ್ವೆಗಳು ಬಂದ ಮೇಲೆ ಎಲ್ಲ ಕ್ಲೀನ್ ಮಾಡೋ ಸಿಸ್ಟಮ್ ಇರ್ತದಲ್ಲ, ಅದಕ್ಕೆ 50 ಕೋಟಿ ರೂಪಾಯಿನೂ ಮಂಜೂರಾಗ್ಯದ. ಇವತ್ತು ನಾಳೆ ಅದನ್ನು ಫೌಂಡೇಶನ್ ಮಾಡೋಣ ನಾವು ನೀವು ಎಲ್ಲರೂ ಕೂಡ. ಸರಿಯಾ ಸಾಹೇಬ್ರ?
ಈಗ ಕಬ್ಬು ಬೆಳೆ ರೈತರದ್ದು ಈಗ ದರ ನಿಗದಿ ಆಗಿಲ್ಲ, 3500 ಕೊಡಲಾಗತ್ತಾರ.
ನೋಡ್ರಿ, ಅಲ್ಲಪ್ಪ ನೋಡ್ರಿ, ನಿನ್ನೆ ನಾವು ಇಂಡಿಗೆ ಹೋಗಿದ್ದೆವು, ಭಾಳ ಜನ ಅಲ್ಲಿ ಜನ ಇದ್ರು. ನಮ್ಮ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೆವು. ಆಮೇಲೆ ಹೋಗಿ ಇವರೆಲ್ಲ ಯಾಕಂದ್ರೆ ಹೇಳಿದ್ರು ಅವ್ರು. ನಿಜವಾಗಿ ಈಗ ನೋಡ್ರಿ, ಇದರಲ್ಲಿ ಯಾರು ತಪ್ಪು ಒಪ್ಪು ಬಗ್ಗೆ ನಾ ಹೇಳೋದಿಲ್ಲ, ಆದ್ರೆ ಅನ್ಯಾಯ ಮಾತ್ರ ಆಗ್ತದೆ. ಈಗ ನೋಡ್ರಿ, ಹಿಂದೆ ಸಕ್ರೆ ರೇಟ ಅವು ಎಮರ್ಜೆನ್ಸಿ ಟೈಮ್ ನೋಡಿರ್ಬೇಕಲ್ಲ, ನಿಮ್ಗೆ ಗೊತ್ತಿತ್ತು, ನೀವು ಗೊತ್ತಿತ್ತಲ್ಲ ಗೊತ್ತಾ, 60-70 ರೂಪಾಯಿ ಇತ್ತಪ್ಪ ಸಕ್ರೆ ರೇಟ. ಇವತ್ತು ಆ 30 ರೂಪಾಯಿ ಬಿಟ್ಟು ಮ್ಯಾಲೂ ಹೋಗಲ್ತು ಕೆಳಗೂ ಬರಲ್ತು. ಏನು ಕಾಯಂ ಮಗಂದ ಅಷ್ಟೇ ಇರ್ತದ. ಎಲ್ಲಾದ್ರದ್ದು ರೇಟ್ ಹೆಚ್ಚಾಗ್ಯದಪ್ಪ, ಎಲ್ಲಾರ್ದು ಹೆಚ್ಚಾಗಿರ್ತಾವ ಕಡಿಮೆ ಆಗಿರ್ತಾವ, ಇದು ನಿರಂತರವಾಗಿ ಸಮಾಜದಲ್ಲಿ ನಡೆದದ. ಆದ್ರೆ ಸಕ್ರೆ ರೇಟ ಅದ್ರ ಮ್ಯಾಲ ಹೋಗಲೇ ಆಗ್ಯದ, ಅದು ಏನದು ನಮಗೂ ಅರ್ಥ ಆಗಲ್ಲ ಆಗ್ಯದ.
ಅಂದ್ರೆ ಏರ್ಬೇಕಂತ್ರಿ ಹೆಂಗ್ ಸಕ್ಕರೆ ರೇಟ್?
ಸಕ್ರೆ ರೇಟ ಏರ್ಬೇಕು ಅಂತ ನಾವು ಹೇಳೋದಿಲ್ಲ. ಇಲ್ಲ ರೈತರ ಗತಿ ಏನಪ್ಪ ಈಗ, ಮತ್ತೆ ಅಲ್ಲಿ ಹಾದಿ ಹಾದಿ ಕೂತಾರಲ್ಲ ಅವ್ರಿಗೆ 350 ರೂಪಾಯಿ 3500 ರೂಪಾಯಿ ಕೇಳ್ತಾರ ಅವ್ರು. ಈಗ ನೋಡ್ರಿ, ರೈತರ ತೊಂದರೆ ಏನಾಗಿದೆ ಅಂದ್ರೆ ವಿಪರೀತ ಮಳೆ ಆಗಿ ಬರ್ತಕ್ಕಂಥ ಬೆಳೆ ಎಲ್ಲ ಸತ್ಯನಾಶ ಹೋಗ್ಯಾವ, ಕಬ್ಬು ಒಂದೇ ಉಳಿದದ್ದು. ಈಗ ನಿಮ್ಗೆಲ್ಲರಿಗೂ ಗೊತ್ತದ, ಈ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ ಎಲ್ಲ ಜಿಲ್ಲೆನಲ್ಲಿ ಈ ಅಳುಕದ ರೈತರ ಮನಸ್ಸಿನಲ್ಲಿ. ಅದಕ್ಕೆ ರೈತರು 350 ರೂಪಾಯಿ ನಮ್ಗೆ ಕೊಡ್ರಿ ಅಂತೇಳಿ ಒತ್ತಾಯ ಮಾಡೋದು ತಪ್ಪು ಅಂತ ನಾವೇ ಹೇಳೋದಿಲ್ಲ. ಯಾರೇ ಇರಲಿ, ಈಗ ನೋಡ್ರಿ, ಎಲ್ಲ ಶುಗರ್ ಫ್ಯಾಕ್ಟ್ರಿನಲ್ಲಿ ಬರೇ ಸಕ್ಕರೆಯನ್ನು ನುರ್ಸೋದು ಅಷ್ಟೇ ಅಲ್ಲ, ಎಲ್ಲ ವ್ಯವಸ್ಥೆಗಳದಾವ. ಇಲೆಕ್ಟ್ರಿಸಿಟಿ ಅದ, ಆಮೇಲೆ ವೈನ್ರಿ ಇದು ಅದಕ್ಕೆ ಏನು ಹೇಳ್ತೀರಿ, ಲಿಕರ್ ಮಾಡೋದವ, ಎಲ್ಲ ಅದಾವ, ಸಾಕಷ್ಟು ಅನುಕೂಲತೆಗಳದಾವ.
ಸರ್ ಈಗ
ಸ್ವಲ್ಪ
ಸರ, ಯಶವಂತರಾಯ್ ಆರೋಪ ಮಾಡ್ಯಾರ, ಯಶವಂತರಾಯ್ ಶಾಸಕರೇ ಆರೋಪ ಮಾಡ್ಯಾರ, ಇಥನಾಲ್ ನೀವು ತಯಾರು ಮಾಡ್ರಿ ಅಂತ ಹೇಳಿ ಮಷೀನ್ಗಳಿಗೆ ನಾವು ಕೋಟ್ಯಾಂತರ ರೂಪಾಯಿ ಹಾಕಿ ಮಷೀನ್ ಚಾಲು ಮಾಡ್ತೀವಿ, ಈ ಕೇಂದ್ರ ಸರ್ಕಾರದವ್ರು ಇಥನಾಲ್ ಖರೀದಿ
ಅಲ್ಲ, ಈ ಎಥೆನಾಲ್ ಉತ್ಪಾದನೆಗೆ
ನೋಡ್ರಿ ನೋಡ್ರಿ, ಅದು ಅವ್ರ ಅಭಿಪ್ರಾಯ ಅದ, ಆದ್ರೆ ಅದನ್ನೇ ನಿಂದ್ರಿಸಿಲ್ಲ.
ಮಾಡತ್ತಾರ ಅಂತ ಅವ್ರು ಆರೋಪ ಮಾಡತ್ತಾರ. ಅವರೇ ಭೀಮಾಶಂಕರ್ ಶುಗರ್ ಫ್ಯಾಕ್ಟ್ರಿ ಸರ್ ಅವ್ರದೇ.
ಅದನ್ನ ನೋಡ್ರಿ, ಅದನ್ನ ನಿಂದ್ರಿಸಿಲ್ಲ. ನಾನೇ ಸ್ವತಃ ಹೋಗಿ ಎಷ್ಟೋ ಮಂದಿ ಕ್ಲಿಯರ್ ಮಾಡಿಸ್ಕೊಟ್ಟಿನಿ, ಮುಂದೂ ಕ್ಲಿಯರ್ ಆಗ್ತಾವು. ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಂತದ್ ಇಂಥದಕ್ಕಾಗಿ ನಿಂತದಂತೂ ಕರೆ, ಆದ್ರೆ ಟೋಟಲಿ ನಿಲ್ಲಿಸಿಲ್ಲ. ಎಥೆನಾಲ್ ಇನ್ನು ಮುಂದಿನ ದಿನಮಾನಗಳೇ ಪೆಟ್ರೋಲೇ ಇರುವುದಿಲ್ಲ, ಇನ್ನು ಎಥೆನಾಲ್ ಮೇಲೆ ಬಡಿದದ ಗಾಡಿ.
ಅಲ್ಲ, ನಿತಿನ್ ಗಡ್ಕರಿ ಅವರು ಅಮೆರಿಕಾದಿಂದ ಅದನ್ನ ಇದು ಮಾಡ್ಕೋಬೇಕು, ರಫ್ತು ಮಾಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಇದ್ದಾರೆ, ಹಿಂಗಾಗಿ ನಮ್ಗೆ ಪ್ರಾಬ್ಲಮ್ ಆಗ್ತದೆ, ಇಲ್ಲಿ ತಗೋಬೇಕು ಅನ್ನೋ ವಿಚಾರದಲ್ಲಿ ಯಶವಂತರಾಯಗೌಡ್ರಿ.
ಏನ್ರಿ ಇಲ್ಲ ರೀ, ಅದೆಲ್ಲ ಇಲ್ಲೇ ಇಲ್ಲೇ ಇಲ್ಲಿ ಅಲ್ರಿ ನೋಡ್ರಿ, ಯಶವಂತರಾಯಗೌಡ ತಾನು ಏನೇನು ಹೇಳ್ತಾನೆ ಗೊತ್ತಿಲ್ಲ ನಿಮ್ಗೆ. ಇವತ್ತು ನಾವು ಪತ್ರಿಕೆದು ಕೇಳಬೇಕು, ನೀವು ಕೇಳ್ಬೇಕ್ರಿ, ನಿಮ್ಮ ಪಕ್ಷದಲ್ಲಿ ನೀವು ಹೊಡ್ಕೊಂಡು ಹೊಡ್ಕೊಂಡು ಸಾಯ್ಲಾಗತ್ತೀರಿ, ಮಂದಿದೇನು ಕೇಳ್ತೀವಿ ಅಂತ ಕೇಳ್ಬೇಕ್ರಿ.
ರಾಜಕೀಯ ಬೇಡ.
ನಮಸ್ಕಾರ.
ಹಂಗಲ್ರಿ, ಹಂಗಲ್ಲ ಹಂಗಲ್ಲ ಸರ್.
ಅಲ್ಲ, ಹಾ ಹೇಳ್ರಿ ಹೇಳ್ರಿ.
ಸರ್, ಈಗ ಬೆಂಬಲ ಬೆಲೆ ಅದು ರೈತರು ಕೇಂದ್ರ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಕೇಂದ್ರ ಸರ್ಕಾರದ ಕಡೆ ಅದನ್ನ ದರ ನಿಗದಿ ಮಾಡಿಸಬೇಕಾದಂತ ಅನಿವಾರ್ಯತೆ ಇದೆ. ಅದನ್ನು ಕೇಂದ್ರ ಸರ್ಕಾರದವರು ಅದನ್ನ ಕ್ಯಾರಿ ಅಂತ ಇಲ್ಲ. ಹಾಗಾಗಿ ರೈತರ ಪರಿಸ್ಥಿತಿ ಇವತ್ತು
ಕೇರ್ ಅಂತ ಅಂದಿಲ್ಲ, ಅದ್ರದ್ದು ರೈತರದ್ದು ಕಾಳಜಿ ಇಲ್ಲಿ ತನೂ ಕೇಂದ್ರ ಸರ್ಕಾರ ಮಾಡದ, ಮುಂದೂ ಮಾಡ್ತದ. ಹಂಗ ಅನ್ಬೇಡ್ರಿ ನೀವು ಕೇರ್ ಅಂದಿಲ್ಲ ಅಂತ ಹೇಳಿ. ಆದ್ರೆ ಏನು ನಿರ್ಧಾರ ಮಾಡೋರು ಏನಪ್ಪಾ, ಸಕ್ಕರೆ ರೇಟ ಅಂದ್ರೆ ಸರ್ಕಾರದವ್ರು ಮಾಡ್ಬೇಕು. ಅದನ್ನೇನು ಏನು ಮೋದಿ ತಂದು ನೀನು ಇಲ್ಲಿ ಒಂದು 2, 2, 3, 4 ಸಾವಿರ ರೂಪಾಯಿ ಕೊಡು ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಅದು ರಾಜ್ಯ ಸರ್ಕಾರದವ್ರು ತೀರ್ಮಾನ ಮಾಡಬೇಕು. ಸಾಧ್ಯ ಆದಷ್ಟು ಬೇಗ ತೀರ್ಮಾನ ಮಾಡಲಿ ಅಂತ ಹೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಮುಖ್ಯಮಂತ್ರಿಗಳು.
ಸರ್, ಸೊಲ್ಲಾಪುರ ವಿಜಯಪುರ ನಡುವೆ ಸರ್ ಲೋಕಲ್ ಟ್ರೈನ್ ಜಾಸ್ತಿ ಆಗ್ಬೇಕು, ಜನರ ಬೇಡಿಕೆ ಸರ್. ಅದಕ್ಕೆ ನಮ್ಮ Solapur Vijayapura sir local train sir, train sir.
ಯಾವ್ದ್ರಿ? Local
ಸೊಲ್ಲಾಪುರದಿಂದ ರಾತ್ರಿ 8 ಗಂಟೆಗೆ ಟ್ರೈನೇ ಇಲ್ಲ ಸರ್, 2:15 ಇರ್ತದೆ ಸರ್.
ನೋಡೋಣ, ನೀವು ಇವತ್ತು ನೀವು ಹೇಳಿರಿ ಅಂತ ಹೇಳಿ ನನ್ನ ಕಿವಿಗೆ ಬಿದ್ದದದು.
ಹಾಂ ಹಾಂ
ಒಬ್ಬರು ನನಗೆ ಅರ್ಜಿ ಕೊಟ್ಟಿಲ್ಲ, ಒಬ್ಬರು ಕೇಳಿಲ್ಲ. ಒಂದ್ ವೇಳೆ ಬೇಕಾ ಅವಶ್ಯಕತೆ ಇತ್ತು ಅಂದ್ರೆ 100% ನಾ ಮಾಡಿಸ್ಕೊಡ್ತೀನಿ, ಲೋಕಲ್ ಟ್ರೈನ್ ಮಾಡಿಸ್ಕೊಡ್ತೀನಿ, ಏನು ವರಿ ಮಾಡಬೇಡ್ರಿ ನೀವು.
ಕೂಡ
ಅಲ್ರಿ, ನನಗೆ ನೋಡ್ರಿ, ನೀವು ಅಟ್ಟೆ ಅರ್ಧ ಕೇಳ್ಬಿಟ್ರಿ, ನನಗಂತೂ ಭಯಂಕರ ಖುಷಿ ಆಗ್ತದ ಯಾವ್ಯಾರ ಒಬ್ಬ ದಲಿತ ಆದ್ರೆ. ಏನ್ರಿ ಅಲ್ಲ, 50 ವರ್ಷ 75 ವರ್ಷ ಆಯ್ತು ಸ್ವಾತಂತ್ರ್ಯ ಸಿಕ್ಕು. ಈ ರಾಜ್ಯದ ಎಲ್ಲಾ ಸುತ್ತಮುತ್ತ ರಾಜ್ಯಗಳಲ್ಲಿ ದಲಿತ ಮುಖ್ಯಮಂತ್ರಿ ಆಗ್ಯಾನ. ಈ ಕರ್ನಾಟಕದಾಗ ಏನ್ ಧಾಡಾಗ್ಯದಪ್ಪ, ಏನ್ ಬರೇ ಮುನ್ಸಿಪಾಲ್ಟಿ ಕಸ ಹೊಡೆಯವ್ರ ಅಟ್ಟೆನಾ ನಾವು ದಲಿತರು? ನಾವ್ಯಾಕೆ ಆಗ್ಬಾರ್ದು? ಎಲ್ಲರೂ ಏನು ಅಯೋಗ್ಯರಿದ್ದೇವ? ಏನು ಖರ್ಗೆ ಏನು ಕಾಂಗ್ರೆಸ್ನವ್ರಿಗೆ ಏನ್ ಧಾಡಾಗ್ಯದ ಖರ್ಗೆನಂತ ಹಿರಿಯ ಮನುಷ್ಯನ ಮಾಡ್ಲಕ್ಕ? ಯಾಂಗ್ರಿ ಇದು ಏನು ನಮ್ಗೆ ಅರ್ಥ ಆಗಲ್ಲಾಗ್ಯದ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ನಾ ಹಿಂದೂ ಹೇಳಿನಿ, ಈಗೂ ಹೇಳ್ತೀನಿ, ಖಂಡಿತ ಒಬ್ಬ CM ಈ ರಾಜ್ಯಕ್ಕೆ ಆಗ್ತಾರ. ಅದು ಯಾವ ಪಾರ್ಟಿಯಿಂದ ಆಗ್ತಾರೋ ನನಗೇನು ಗೊತ್ತಿಲ್ಲ, ಒಟ್ಟು ಆಗ್ತಾರೆ.
ಅದ ಬಿಜೆಪಿಯಿಂದ ದಲಿತ ಮುಖ್ಯಮಂತ್ರಿ ಆಕಾರ
2028ರ
ನೋಡ್ರಿ, BJP ಪ್ರಶ್ನೆ, ನಾ ಕಾಂಗ್ರೆಸ್ ಪ್ರಶ್ನೆ
ಅಲ್ಲಲ್ಲ, ಬಿಜೆಪಿಯಿಂದ ದಲಿತ ಮುಖ್ಯಮಂತ್ರಿ ಆಕಾರ
ಏನು ಅವ್ರು ಅಲ್ಲ ರೀ,
2028ರ ಚುನಾವಣೆ ಗೆದ್ರೆ ದಲಿತ ಸಿಎಂ ಮಾಡ್ತಾರ.
ಈ ಪ್ರಶ್ನೆ ಮುಗಿಲ್ರಿ ಅಣ್ಣ.
ಅಲ್ಲ ಮಾಡಿದ್ರ ಉಳಿತದ, ಮಾಡಿದಿಲ್ಲ ಅಂದ್ರೆ ಜನ ಬೈಕೋತ ಹೋಗ್ತಾರ ಅಷ್ಟೇ.
ಅಲ್ಲಲ್ಲ, ಅಂದ್ರ
ನೋಡ್ರಿ, ದಯವಿಟ್ಟು ಅದನ್ನ ಕೇಳಕ್ ಹೋಗ್ಬೇಡ್ರಿ. ನಾನು BJPಗೆ ಆಗ್ಬೇಕು ಮತ್ತ ಅಂತ ಕೇಳಂಗಿಲ್ಲ. ನಾನು ಆದದ್ದು ಯಾವ ಪಾರ್ಟಿಯಾಗಾರ ಆಗಲಿ, ಒಬ್ಬ ದಲಿತ ಆಗಲಿ ಅಂತ ನಾ ಕೇಳ್ಕೊತ ಹೊಂಟೀನಿ. ನಾನಂತೂ ಬಿಡೋದಿಲ್ಲ.
ಸರ್, ಈಗ ಲಾಸ್ಟ್ ಒಂದು ಕ್ವಶನ್, ಲಾಸ್ಟ್ ಕ್ವಶನ್ ಸರ್.
ನನಗೆ ಯಾಕೆ ಹೇಳ್ತೀರಿ ಇದನ್ನೆಲ್ಲ ನೀವು?
ಅಲ್ಲ, ಅಂತ ಗುರುಗಳಲ್ಲ.
ಇದು ನೋಡ್ರಿ, ನೋಡ್ರಿ, ಸಮಾಜದ ಕೆಲಸ ಇದು. ಅವ್ರು ಸಮಾಜದವ್ರು ಅದಾರ, ದೊಡ್ಡ ದೊಡ್ಡವರೆಲ್ಲ ನೀಗಿಸ್ಕೊಳ್ಳಿ. ಯಾವಾಗಾದ್ರೂ ಒಂದು ಮಾತ್ರ ಹೇಳ್ತೀನಿ, ಯಾರು ಜಾತಿಗೆ ಕೈ ಹಚ್ಚಬಾರ್ದು, ಯಾರೇ ಆಗಲಿ. ಇವತ್ತು ಜಾತಿಗೆ ಸಮಾಜಗಳಿಗೆ ಕೈ ಹಚ್ಚಿದ ಹಿಂದಿನ ಪ್ರಧಾನಮಂತ್ರಿಗಳು ತಮ್ಮ ಪ್ರಾಣನೇ ತೆತ್ತಾರ. ಅದಕ್ಕೆ ಸಮಾಜಗಳಿಗೆ ಯಾರೂ ಕೈ ಹಚ್ಚತಕ್ಕಂಥ ಕೆಲಸ ಮಾಡಬಾರ್ದು, ಅದು ಬಹಳ ದೊಡ್ಡ ತಪ್ಪು. ನಾನು ಇದ್ರ ಬಗ್ಗೆ ನಾ ಯಾವತ್ತೂ ಹೇಳಂಗಿಲ್ಲಪ್ಪ, ಯಾಕಂದ್ರೆ ನಾನು ದಲಿತ ಮನುಷ್ಯ, ಸುಮ್ಮನೆ ಅದು ಇದು ಹೇಳಿ ಮೈ ಮೇಲೆ ಯಾಕೆ ಹಾಕ್ತೀರಿ ನನಗೆ? ನಮಸ್ಕಾರ, ನಮಸ್ಕಾರ.
ಮೋದಿಯವ್ರ ವರ್ಚಸ್ಸು ಕಡಿಮೆ ಆಗಿದೆ ಏನಂತ.
ಅಣ್ಣ,
ಮೋದಿಯವ್ರ ವರ್ಚಸ್ ಕಡಿಮೆ ಆಗಂಗಿಲ್ರಿ, ಅದಂಗ ಆಗ್ತದ. ಪೂರಾ ಕಾಂಗ್ರೆಸ್ ಹೋಯ್ತು ಪೂರಾ ಸತ್ಯಾನಾಶ ಮಾಡೋತನ ಬಿಡುದಿಲ್ಲ ಅವ. ನಡ್ರಿ, ನೀವೆಲ್ಲಿದ್ದೀರಿ ನಾ?